ಬಂದವನೇ ಕಲಬುರಗಿ ಶರಣ ಬಸಪ್ಪ. ಇವರೆಲ್ಲ ಅದೇ ಪರಂಪರೆಯಲ್ಲಿ ಬಂದರು ನೋಡಿ. ದೀಕ್ಷಾ ಅವರೆಲ್ಲ. ನಾ ಹೇಳೋದು ಸಂಶೋಧನಾತ್ಮಕ, ಇದು ವಾಸ್ತವಿಕ. ಪುರಾಣ, ಕವಿಕತಿ, ವಾರ್ತಿಕ ಷಟ್ಪದಿ, ಬಾಮಿನಿ ಷಟ್ಪದಿ ಎಲ್ಲ ಇನ್ ಫ್ಯಾಕ್ಟ್ ಹೇಳಿ ಹೇಳಕತ್ತೀನಿ. ನಡೆದ ಕಥೆ ಇದು. ಇಂತಿಂತವ್ರು ಹಿಂಗೆ ಬಂದ್ರು ಅಂತ. ಅಂಬಿಗರು ಬಂದ್ರು, ಅವ್ರ ಜಾತಿ, ಅವ್ರದ್ದು ಹುಟ್ಟು ನಡೆಸೋದು. ಇಷ್ಟಲಿಂಗ ಕಟ್ಕೊಂಡ ಮೇಲೆ ಅವ್ರು ಲಿಂಗವಂತರಾದ್ರು. ಹ್ಯಾಂಗ ಧರ್ಮ ಬರ್ತೈತೆ ಅನ್ನೋದಕ್ಕೆ ಉದಾಹರಣೆ ಹೇಳ್ತೇನೆ. ಈಗ ನೀವು ಯಾರ್ದೋ ಮನ್ಯಾಗ, ನಿಮ್ಮ ಊರಾಗ ಡಾಕ್ಟರ್ ಇರ್ತಾರೆ. ಡಾಕ್ಟರ್ ಇರೋದಿಲ್ಲ, ಇಂಜೆಕ್ಷನ್ ಮಾಡಿ ಗುಳಿಗೆ ಕೊಟ್ಟು ಡಾಕ್ಟರ್ ಇರ್ತಾರೆ. ನೀವು ರೋಗ ಬಂದಾಗ ಡಾಕ್ಟರ್ ಅಂತ ಕೂತಿರ್ತೀರಿ. ಒಮ್ಮೆ ಅಕಸ್ಮಾತ್ ನೀವು ಹೋದಾಗ ಡಾಕ್ಟರ್ ಇರೋದಿಲ್ಲ. ನೀವು ಹೋದಾಗ ಡಾಕ್ಟರ್ ಇರೋದಿಲ್ಲ. ಡಾಕ್ಟರ್ ಮಕ್ಕಳು ಯಾರು ಇರ್ತಾರೆ. ಅವ್ರೇನಂತಾರ, ಮನ್ಯಾಗ ಡಾಕ್ಟರ್ ಇಲ್ರಿ ಅಂತ ಹೇಳ್ತಾರೆ. ಡಾಕ್ಟರ್ ಇಲ್ಲ ಅಂದ್ರೆ ಡಾಕ್ಟರ್ ಮಕ್ಕಳ ಕಡೆಯಿಂದ ಇಂಜೆಕ್ಷನ್ ಮಾಡಿಸ್ಕೊಂತೀರಿ ನೀವು? ಡಾಕ್ಟರ್ ಮಕ್ಕಳ ಕಡೆಯಿಂದ ಇಂಜೆಕ್ಷನ್ ಮಾಡಿಸ್ಕೊಂತೀರಿ? ಡಾಕ್ಟರ್ ಮಕ್ಕಳ ಕಡೆಯಿಂದ ಗುಳಿಗೆ ತಗೊಂತೀರಿ? ಇಲ್ಲ. ಡಾಕ್ಟರ್ ಮಕ್ಕಳೆಂದು ಡಾಕ್ಟರ್ ಆಗೋದಿಲ್ಲ, ಮಾಸ್ತರ್ ಮಕ್ಕಳೆಂದು ಮಾಸ್ತರ್ ಆಗೋದಿಲ್ಲ. ಏ, ನಿಮ್ಮ ಅಪ್ಪ ಸೂಟಿ ಮಾಡಿ ಹೋಗ್ಯಾನ, ನಿಮ್ಮ ಮಗ ಪಾಠ ಮಾಡಬ ಅಂದ್ರೆ ಬರ್ತತೇನ? ಇಲ್ಲ. ಡಾಕ್ಟರ್ಕಿ ಕಲ್ತ್ರ ಇಂಜೆಕ್ಷನ್ ಮಾಡಕ್ ಬರ್ತೈತೆ. ಡಾಕ್ಟರ್ಕಿ, ಮಾಸ್ತರ್ಕಿ ಕಲ್ತ್ರ ಮಾಸ್ತರ್ಕಿ ಮಾಡಕ್ ಬರ್ತೈತೆ. ಹಂಗ ಲಿಂಗಾಯತರೊಳಗೆ ಹುಟ್ಟಿದ ಮಾತ್ರಕ್ಕೆ ಎಂದು ಲಿಂಗಾಯತರಾಗೋದಿಲ್ಲ. ಗುರುವಿನಿಂದ ದೀಕ್ಷಾ ತಗೊಂಡು ಲಿಂಗ ಕಟ್ಕೊಂಡ ಮೇಲೆ ಲಿಂಗಾಯತರಕ್ಕಿವಿ ನಾವು. ಹುಟ್ಟಿನಿಂದ ಲಿಂಗಾಯತರು ಎಂದು ಆಗಕ್ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಇದು ನಾನು ಹೇಳೋದಿಲ್ಲ, ಫಸ್ಟ್ ಕಾಕ. ಯಾಕಂದ್ರೆ ಕುರುಬ ಬಲ್ಲಾಳ ಬಂದ ಇದ್ರಾಗ. ಕುರುಬ ಲಿಂಗಾಯತರದಾರ ಇವತ್ತು ನಮ್ಮಲ್ಲಿ, ಗಾಣಿಗ ಲಿಂಗಾಯತರದಾರ, ಪಂಚಮ ಲಿಂಗಾಯತರದಾರ, ಸಾಗ ಲಿಂಗಾಯತರದಾರ, ನೊಳಂಬ ಲಿಂಗಾಯತರದಾರ, ಅಂಬಿಗ ಲಿಂಗಾಯತರದಾರ, ಲಾಳಗೊಂಡ ಲಿಂಗಾಯತರದಾರ, ಕುಡವಕ್ಕಲಿಗ ಲಿಂಗಾಯತರದಾರ, ಜಂಗಮ ಲಿಂಗಾಯತರದಾರ, ಅಂಬಿಗ ಲಿಂಗಾಯತರದಾರ, ಮೇದಾರ ಲಿಂಗಾಯತರದಾರ, ಹಡಪದ ಲಿಂಗಾಯತರದಾರ, ಕ್ಷೌರಿಕ ಲಿಂಗಾಯತರದಾರ, ನೊಳಂಬ ಲಿಂಗಾಯತರದಾರ. ಒಬ್ರ ಇಬ್ರ ಹಂಗಾರೆ ಇವರೆಲ್ಲರೂ ಅವ್ರವ್ರ ಜಾತಿ ಮೊದಲಿದ್ದು, ಅವ್ರವ್ರ ಜಾತಿ ಮೊದಲಿದ್ದು, ಅವರಿಗೆ ಧರ್ಮ ಇದ್ದಿದ್ದಿಲ್ಲ. ಅವರೆಲ್ಲರೂ ಲಿಂಗವನ್ನು ಅಪ್ಪಿಕೊಂಡ ಮೇಲೆ ಅವ್ರು ಏನಾದ್ರು ಲಿಂಗವಂತರಾದರು. ಅದಕ್ಕೆ ನಿಮಗೆ ತಲೆಯಾಗಿ ಭ್ರಮೆ ತೆಗೆದು ಬಿಡ್ರಿ. ಲಿಂಗಾಯತರ ಅಂದ್ರೆ ಬರೀ ಬಣಿಜಿಗಾರ ಮಂದಿ, ಗಾಣಿಗ್ಯಾರ ಮಂದಿ, ಐನಾರ್ ಮಂದಿ, ಶೆಟ್ಟರ್ ಮಂದಿ, ಪಂಚಮಸಾಲಿಯರ್ ಮಂದಿ, ಇವ್ರ ಅಟ್ಟ ಲಿಂಗಾಯತರ ಅನ್ಬೇಡ್ರಿ. ಹೌದಪ್ಪ, ಹೌದು, ಲಿಂಗಾಯತರು. ಹೋಗಿ ನೋಡ್ರಿ, ಅವ್ರ ಮನ್ಯಾಗ ಇವತ್ತಿ ಹಣಿ ಮ್ಯಾಗ ಇವತ್ತಿ ಕೊಳಗ ಲಿಂಗ ಇರ್ಲಿಲ್ಲ ಅಂದ್ರೆ ಅವ್ರನ್ನೇ ಲಿಂಗಾಯತರ ಅನ್ನಕ್ ಬರ್ತೈತಿ? ಮಾಸ್ತರ್ ಮಕ್ಕಳು ಮಾಸ್ತರ್ ಅನ್ನಕ್ ಬರ್ತೈತೇನ? ಡಾಕ್ಟರ್ ಮಕ್ಕಳು ಡಾಕ್ಟರ್ ಅನ್ನಕ್ ಬರೋದಿಲ್ಲ. ಅದಕ್ಕೆ ಘನಮಠದ ಹೇಳ್ತಾನ, ಲಿಂಗವೆಂಬುದು ಹುಟ್ಟಿನಿಂದ ಬಾರದು, ಇದು ಗುರುವಿನ ದೀಕ್ಷೆಯಿಂದ ಬರುವ ಧರ್ಮವೆಂದು ತಿಳಿಯಬೇಕು. ಘನಮಠದ ಜನ ಹೇಳ್ತಾನ, ಲಿಂಗಾಯತ ಧರ್ಮ ಹುಟ್ಟಿದ ಮಾತ್ರ, ಲಿಂಗಾಯತ ಹೊಟ್ಟೆಯಾಗ ಹುಟ್ಟಿದಕ್ಕೆ ನೀ ಲಿಂಗಾಯತ ಆಗುದಿಲ್ಲ. ಮತ್ತೇನು? ಜಾತಿ ಲಿಂಗಾಯತ ಆಗಬಹುದು ನೀ. ನೀನು ಜಾತಿ ಲಿಂಗಾಯತ ಆಗಬಹುದು. ನಿಜವಾದ ಲಿಂಗಾಯತ ನೀನಾಗಬೇಕಾದ್ರ ಹುಟ್ಟಿದ ಮೇಲೆ ಗುರುವಿನಿಂದ ದೀಕ್ಷೆ ತಗೊಂಡು ಆ ದೀಕ್ಷಾ ಸಂಪನ್ನವಾದಂತ ಲಿಂಗ ನಿನ್ನ ಅಂಗದ ಮ್ಯಾಗಿರಬೇಕು. ಅದಕ್ಕೆ ಹೇಳ್ತಾರ, ಹಣ ಉಳ್ಳವ ಹಣವಂತ, ಗುಣ ಉಳ್ಳವ ಗುಣವಂತ, ರೂಪ ಉಳ್ಳವ ರೂಪವಂತ, ಲಿಂಗ ಉಳ್ಳವ ಲಿಂಗವಂತ, ಲಿಂಗ ಇಲ್ಲ ಅಂದ್ರೆ ಅವ ಮಂಗವಂತ. ಇಷ್ಟ.